ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಹಲಸಿನಕಾಯಿ ಉಪಯೋಗಿಸಿಕೊಂಡು ಎಲ್ರಿಗೂ ಉಪಕಾರ ಆಗುವಂಥ ಒಂದು Healthy ಆಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇರೋದು. ಅಂದರೆ ಈ ರೀತಿ ನಾವು ಮಾಡಿಟ್ರೆ ನಮಗೆ ಒಂದು ವರ್ಷದ ತನಕ ಈ ಹಲಸಿನಕಾಯಿಯ ಈ ರೆಸಿಪಿ ಮಾಡ್ಬೋದು. ಇದು ಶುಗರ್ ಇರುವವರಿಗೆ, ಅದೇ ರೀತಿ ಕೊಲೆಸ್ಟ್ರಾಲ್ ಎಲ್ಲ ಇರುವವರಿಗೆ ಈ ರೀತಿ ಮಾಡಿಕೊಟ್ರೆ ಅಮೃತ ಅಂತಾನೆ ಹೇಳ್ಬೋದು. ಬನ್ನಿ ನೋಡೋಣ ಇದು ಹೇಗೆ ಮಾಡೋದಂತ. ನೋಡಿ, ಇಲ್ಲಿ ನಾನು ಹಲಸಿನಕಾಯಿ ಕಟ್ ಮಾಡಿಬಿಟ್ಟು ಅದನ್ನು ನೀಟಾಗಿ ಕ್ಲೀನ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅಂದರೆ ಹಲಸಿನಕಾಯಿ ಚೆನ್ನಾಗಿ ಬೆಳೆದಿರಬೇಕು, ಆ ರೀತಿ ಹಲಸಿನಕಾಯಿ ಉಪಯೋಗಿಸ್ಕೊಳ್ಳು. ಸ್ವಲ್ಪನೂ ಸ್ವೀಟಾಗಿ ಬಂದಿರಬಾರ್ದು, ಚೆನ್ನಾಗಿ ಬೆಳೆದಿರಬೇಕು. ಮೊದಲು ನೋಡಿ, ನಾನು ಸ್ವಲ್ಪ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಇದನ್ನು ಮೊದಲು ಸ್ವಲ್ಪ ಆವಿಯಲ್ಲಿ ಬಿಸಿ ಮಾಡಬೇಕು, ಬೇಯಿಸೋದಲ್ಲ, ಜಸ್ಟ್ ಬಿಸಿ ಮಾಡಿದರೆ ಸಾಕು. ನೋಡಿ, ಈ ರೀತಿ ನೀರೆಲ್ಲ ಚೆನ್ನಾಗಿ ಬಿಸಿಯಾಗಿ ಬಂದಿದೆ. ಅದರ ಮೇಲ್ಗಡೆ ನಾನು ಈ ಹಲಸಿನಕಾಯಿಯನ್ನು ಹಾಕ್ಬಿಟ್ಟು ಲೈಟಾಗಿ ಬಿಸಿ ಮಾಡ್ತೀನಿ. ಬೇಯಿಸೋದಲ್ಲ, ಪುನಃ ಪುನಃ ಹೇಳ್ತಾ ಇದ್ದೀನಿ, ಬೇಯಿಸಬೇಡಿ, ಜಸ್ಟ್ ಬಿಸಿ ಆದರೆ ಸಾಕು. ಒಮ್ಮೆ ನೋಡಿ, ಫುಲ್ಲಾಗಿದೆ. ಇನ್ನು ಇದು ಸ್ವಲ್ಪ ಹೊತ್ತು ಬಿಸಿ ಆಗಲಿ, ಮುಚ್ಚಿ ಸ್ವಲ್ಪ ಹೊತ್ತು ಈ ರೀತಿ ಬಿಸಿ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಆವಿ ಬಂದರೆ ಸಾಕು. ನೆಕ್ಸ್ಟ್ ಇದನ್ನು ತೆಗಿಬೇಕು. ನೋಡಿ, ಎಲ್ಲ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಬೇಕಿದ್ರೆ ಇದಕ್ಕಿಂತಲೂ ಸಣ್ಣ ಸಣ್ಣಕ್ಕೆ ತುಂಡು ಮಾಡ್ಬೋದು, ಬಿಸಿಲಿ ನೋಡಿಕೊಂಡು ಮಾಡಿದ್ರಾಯಿತು. ನೋಡಿ, ಇನ್ನು ಇದನ್ನು ಬಿಸಿಲಿಗೆ ಒಣಗಿಸಬೇಕು. ಇಲ್ಲಿ ನಿಮಗೆ ನೇರವಾಗಿ ಹಲಸಿನಕಾಯಿಯನ್ನು ಕಟ್ ಮಾಡಿಬಿಟ್ಟು ಬಿಸಿಲಿಗೆ ಒಣಗಿಸ್ಬೋದು. ಈ ರೀತಿ ನಾನಿಲ್ಲಿ ಲೈಟಾಗಿ ಬಿಸಿ ಮಾಡಿ ಆಮೇಲೆ ಒಣಗಿಸೋದು, ಯಾಕಂದರೆ ನಾವೊಂದು ಹುಡಿ ಮಾಡ್ತಾ ಇರೋದು, ಇದು ನಮಗೆ ಸ್ವಲ್ಪ ಜಾಸ್ತಿ ಸಮಯದವರೆಗೆ ಹಾಳಾಗದೆ ನಿಲ್ಲೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ನಿಮಗೆ ಟೈಮ್ ಇಲ್ಲ, ಈ ರೀತಿ ಎಲ್ಲ ಕಷ್ಟ ಆಗ್ತಿಲ್ಲ ಇದ್ದರೆ ಸಣ್ಣಕ್ಕೆ ಹಲಸಿನಕಾಯಿಯನ್ನು ಕಟ್ ಮಾಡಿಬಿಟ್ಟು ನೇರವಾಗಿ ಇದನ್ನು ಬಿಸಿಲಿಗೆ ಒಣಗಿಸಬೇಕು. ಬಿಸಿಲು ಮಾತ್ರ ಚೆನ್ನಾಗಿರಬೇಕು, ಆ ಟೈಮಲ್ಲೇ ಇದನ್ನು ಮಾಡಬೇಕು. ಇನ್ನು ಇದು ಚೆನ್ನಾಗಿ ಬಿಸಿಲಿಗೆ ಒಣಗಿ ಒಳ್ಳೆ ಚಿಪ್ಸ್ ಥರ ಬರುತ್ತೆ. ನಾನು ಆ ವಿಡಿಯೋ ಸ್ವಲ್ಪ ಮಿಸ್ ಆಗಿದೆ, ಆದ ಕಾರಣ ಹೇಳ್ತಾ ಇರೋದು, ಚಿಪ್ಸ್ ಥರ ಬರುತ್ತೆ. ಆಮೇಲೆ ಇದನ್ನು ಹುಡಿ ಮಾಡಬೇಕು. ನೋಡಿ, ಇದು ಹುಡಿ ಮಾಡಿಟ್ಟಿರುವಂಥ ಹುಡಿ ಅಂದರೆ ಚೆನ್ನಾಗಿ ಒಣಗುತ್ತೆ ಅಲ್ವಾ, ಮುಟ್ಟುವಾಗಲೇ ಕಟ್ಟಾಗುವ ರೀತಿಯಲ್ಲಿ ಇರಬೇಕು. ಅದನ್ನು ನಿಮಗೆ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಹುಡಿ ಮಾಡ್ಬೋದು. ಆದರೆ ಅದು ಫೈನಾಗಿ ಬರಲ್ಲ. ನಾವು ಮಿಕ್ಸಿ ಜಾರಲ್ಲಿ ಮಾಡಿದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀವು ಒಣಗಿಸಿದರೆ ಮಿಲ್ಲಲ್ಲಿ ತಗೊಂಡು ಹೋಗ್ಬಿಟ್ಟು ಹುಡಿ ಮಾಡೋದೇ ಬೆಟ್ರ್ ಅನಿಸುತ್ತೆ. ನೋಡಿ, ಇದು ಮಿಲ್ಲಲ್ಲಿ ಹುಡಿ ಮಾಡಿರುವಂತಹ ಹಲಸಿನಕಾಯಿಯ ಹುಡಿ. ನೋಡಿ, ಎಷ್ಟೊಂದು ಫೈನಾಗಿ ಹುಡಿ ಆಗಿದೆ ಅಂತ. ಇನ್ನು ಇದರಿಂದ ನಿಮಗೆ ಯಾವ ರೆಸಿಪಿ ಕೂಡ ಮಾಡ್ಬೋದು. ಇವಾಗ ಶುಗರ್ ಇರೋರಿಗೆಲ್ಲ ನಾವು ಚಪಾತಿ ಎಲ್ಲ ತಿಂತಾರೆ, ಇವಾಗ ಗೋಧಿನೂ ಅಷ್ಟು ಒಳ್ಳೇದಲ್ಲ ಅಂತಾರೆ ಶುಗರ್ ಇರೋರಿಗೆ, ಅಂಥವರಿಗೆ ಖಂಡಿತ ನಿಮಗೆ ಒಂದು ಹೊತ್ತಿನಲ್ಲಿ ಇದನ್ನು ಉಪಯೋಗಿಸ್ಬೋದು. ಅಂದರೆ ಇದನ್ನು ನೇರವಾಗಿ ಬೇಕಿದ್ರೆ ಚಪಾತಿ ಮಾಡ್ಬೋದು, ರೊಟ್ಟಿ ಮಾಡ್ಬೋದು, ಪುಟ್ಟು ಮಾಡ್ಬೋದು. ಈ ಪುಟ್ಟೆಲ್ಲ ಮಾಡ್ತೀರಿ ನಾವು ಮಿಕ್ಸಿ ಜಾರಲ್ಲಿ ಹುಡಿ ಮಾಡಿಬಿಟ್ಟು ಮಾಡೋದು ಬೆಟ್ರ್. ಯಾಕಂದರೆ ಸ್ವಲ್ಪ ಅದು ಫೈನಾಗಿ ಹುಡಿ ಆಗಲ್ಲ ಅಲ್ವಾ, ಆವಾಗ ಅದು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಚಪಾತಿ ಎಲ್ಲ ಮಾಡ್ತಿದ್ರೆ ನಿಮಗೆ ಇದನ್ನೇ ಉಪಯೋಗಿಸ್ಬೋದು, ಅಥವಾ ರಾಗಿ ಹುಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಡ್ಬೋದು. ಇವಾಗ ಗೋಧಿ ಹುಡಿ, ಅಕ್ಕಿ ಹುಡಿ ಎಲ್ಲ ತಿನ್ಬೋದು ಓಕೆ ಅಂತಿದ್ದವರಿಗೆ ಅದರ ಜೊತೆ ಮಿಕ್ಸ್ ಮಾಡಿಬಿಟ್ಟು ತಿನ್ಬೋದು, ತೊಂದರೆ ಏನಿಲ್ಲ. ಶುಗರ್ ಇರೋರು ಅಕ್ಕಿ ಹುಡಿ ಎಲ್ಲ ಉಪಯೋಗಿಸೋದಿಲ್ಲ, ಆದ ಕಾರಣ ನಾನು ಹೇಳ್ತಾ ಇರೋದು ಹಾಗೆ ಮಾಡೋದೇ ಬೆಟ್ರ್. ಅಥವಾ ರಾಗಿ ಹುಡಿ ಉಪಯೋಗಿಸ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಇವಾಗ ಸ್ವಲ್ಪ ತಗೊಂಡ್ಬಿಟ್ಟು ಚಪಾತಿ ಮಾಡಿ ತೋರಿಸ್ತೀನಿ. ನಾನಿಲ್ಲಿ ಬೇರೆ ಏನು ಮಿಕ್ಸ್ ಮಾಡ್ತಾ ಇಲ್ಲ, ಕೇವಲ ಹಲಸಿನಕಾಯಿಯ ಹುಡಿಯಲ್ಲಿ ಮಾತ್ರ ಸ್ವಲ್ಪ ಉಪ್ಪಿನ ನೀರು ಹಾಕ್ತಾ ಇದ್ದೀನಿ. ಒಂದ್ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಈ ರೀತಿ ನಾವು ಹಲಸಿನಕಾಯಿ ಹುಡಿಯಲ್ಲಿ ಮಾತ್ರ ಮಾಡಿದರೆ ಅಷ್ಟೊಂದು ಸ್ಟ್ರಾಂಗ್ ಆಗಿರಲ್ಲ ಹಿಟ್ಟು, ಸ್ವಲ್ಪ ನಿಧಾನಕ್ಕೆಲ್ಲ ಲಟ್ಟಿಸ್ಬೇಕು. ಯಾಕಂದರೆ ನಾವು ಇದು ಮಾತ್ರ ಹಾಕ್ಬಿಟ್ಟು ಮಾಡೋದಲ್ವ, ಒಂದು ಅಂಟೋದಿಕ್ಕೆ ಏನಿರಲ್ಲ ಇದು ಮಾತ್ರ ಆದ್ರಿಂದ. ಆದರೆ ತಿನ್ನೋದಿಕ್ಕೆ ಮಾತ್ರ ತುಂಬಾ ಆರೋಗ್ಯಕರ, Healthy ಆಗಿರುತ್ತೆ. ಆದ ಕಾರಣ ನೋಡಿ ಈ ರೀತಿ ಮಾಡ್ತಾ ಇರೋದು. ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಚಪಾತಿ ಹಿಟ್ಟಿನ ಥರನೇ ರೆಡಿ ಮಾಡ್ಕೊಳ್ಳಿ. ನೋಡಿ, ರೆಡಿ ಆಗಿದೆ. ಇನ್ನು ಇದನ್ನು ಚಪಾತಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ನಾನಿಲ್ಲಿ ಇದರಿಂದ 2 ಚಪಾತಿ ರೆಡಿ ಮಾಡ್ತಾ ಇದ್ದೀನಿ. ನಿಧಾನಕ್ಕೆ ಲಟ್ಟಿಸೋದೆಲ್ಲ ತುಂಬ ನಿಧಾನಕ್ಕೆ ಲಟ್ಟಿಸ್ಬೇಕು. ನೋಡಿ, ಹಿಟ್ಟೆಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ. ದೋಸೆನೂ ಮಾಡ್ಬೋದು. ಇವಾಗ ಹಲಸಿನಕಾಯಿ ಇಲ್ಲದ ಟೈಮಲ್ಲೆಲ್ಲ ಈ ರೀತಿ ಮಾಡಿಟ್ರೆ ನಮಗೆ ದೋಸೆ ಅಕ್ಕಿ ಜೊತೆ ಎಲ್ಲ ಇದನ್ನು ಮಿಕ್ಸ್ ಮಾಡಿಬಿಟ್ಟು ದೋಸೆ ಎಲ್ಲ ಮಾಡ್ಬೋದು, ಸೂಪರಾಗಿರುತ್ತೆ. ನೋಡಿ, ಈ ರೀತಿ ಇದೆ. ಅಂದರೆ ಇದರಲ್ಲಿ ಬೇಕಾದಷ್ಟು ಫೈಬರ್ ಕಂಟೆಂಟ್ ಇದೆ, ಅದೇ ರೀತಿ ಪ್ರೋಟೀನು ಇದೆ. ಆದ ಕಾರಣ ಇದು ಬ್ಲಡ್ ಶುಗರನ್ನು ಕಂಟ್ರೋಲ್ ಮಾಡುತ್ತೆ. ಅದೇ ರೀತಿ ಕೊಲೆಸ್ಟ್ರಾಲನ್ನು ಕೂಡ ಈ ಹುಡಿ, ಜಾಕ್ ಫ್ರೂಟ್ ಹುಡಿ ಅಂದರೆ Raw jackfruit powder ಅಂದರೆ ಇದು ನಮಗೆ ಮಾರ್ಕೆಟಲ್ಲೂ ಇವಾಗ ಸಿಗುತ್ತೆ. ಇದು ಈ Raw jackfruit powder ಅಂತ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಇದನ್ನು ಲಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ನಿಧಾನಕ್ಕೆ ಲಟ್ಟಿಸಬೇಕು, ಯಾಕಂದರೆ ತುಂಬ ಸಾಫ್ಟ್ ಆಗಿರುತ್ತೆ ಅದು. ನೋಡಿ, ಈ ರೀತಿ ಲಟ್ಟಿಸ್ಕೊಂಡಿದ್ದೀನಿ. ನೀವು ಬಿಸಿ ಬಿಸಿ ಕಾವಲಿಯಲ್ಲಿ ಇದನ್ನು ಬೇಯಿಸ್ಬಿಟ್ಕೊಳ್ಳಿ. ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಎಣ್ಣೆ ಬದಲು ಹಾಕ್ಕೊಂಡಿರೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಎರಡು ಬದಿ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೂಪರ್ ಆಗಿರುವಂಥ ಚಪಾತಿ ಸಿಗುತ್ತೆ ನಮಗೆ. ಟೇಸ್ಟು ಅದೇ ರೀತಿ ಸೂಪರ್ ಆಗಿರುತ್ತೆ. ನೀವು ಒಂದ್ಸಲ ಮಾಡಿದರೆ ಪುನಃ ಪುನಃ ಮಾಡಬೇಕು ಅನಿಸುತ್ತೆ. ನೋಡಿ, ಎರಡು ಬದಿ ಕೂಡ ಚೆನ್ನಾಗಿ ಈ ರೀತಿ ಬೇಯಿಸ್ಕೊಳ್ಳಿ. ನೋಡಿ, ನಾನು ಎಷ್ಟೊಂದು ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ ಅಂತ. ಈ ರೀತಿ ಮಾಡ್ಕೊಳ್ಳಿ. ಕರೆಕ್ಟ್ ಶೇಪು ಸಿಗಲ್ಲ ನಮಗೆ, ಅದು ಅಷ್ಟು ನಿಧಾನಕ್ಕೆ ಮಾಡಿಬಿಟ್ರೆ ಮಾತ್ರ ಆ ರೀತಿ ಬರುತ್ತೆ. ನೋಡಿ, ಅಂದರೆ ನಾವು ಅದಕ್ಕೆ ಗೋಧಿ ಹುಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಕರೆಕ್ಟಾಗಿಯೇ ಬರುತ್ತೆ, ತೊಂದರೆ ಏನಿಲ್ಲ. ನೋಡಿ, ಸೂಪರ್ ಆಗಿರುವಂತಹ Healthy ಆಗಿರುವಂತಹ ಹಲಸಿನಕಾಯಿ ಹುಡಿಯಲ್ಲಿ ಮಾಡಿರುವಂತಹ ಚಪಾತಿ ಇಲ್ಲಿ ರೆಡಿಯಾಗಿದೆ. ನೋಡಿ, ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೀವು ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. Okay, thank you.